ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಮನೆಯಲ್ಲಿರತಕ್ಕಂತಹ ದುರ್ಭಿಕ್ಷ ಅಂತಾನೆ ಹೇಳಬಹುದು. ಸಾಲದ ಬಾಧೆ. ಆ ಸಾಲದ ಬಾಧೆಯಲ್ಲಿ ನರಳುತ್ತಾ ಒದ್ದಾಡ್ತಾ ಇರುವಂತವ್ರು ಎಲ್ಲ ಜೀವನದ ಒಂದು ಆಸೆ ಆಕಾಂಕ್ಷೆಗಳನ್ನ ಕಳ್ಕೊಂಡು ನರಳುವಂಥವ್ರೇ ಜಾಸ್ತಿ. ಎಲ್ಲರಿಗೂ ಕೂಡ ಯಾವ್ದಾದ್ರೂ ಒಂದು ರೀತಿಯಾದ ಸಾಲದ ಬಾಧೆ ಕಾಡ್ತಾ ಇರತ್ತೆ. ಈ ಕಾಡ್ತಾ ಇರೋದಕ್ಕೆ ಸಂಬಂಧ ಏನಪ್ಪಾ, ಯಾಕೆ ಈ ರೀತಿ ಆಗ್ತಾ ಇದೆ, ಮನೆಯಲ್ಲಿ ಅಶಾಂತಿ ವಾತಾವರಣ ಯಾಕೆ ಆಗ್ತಾ ಇದೆ ಅಂತಂದ್ರೆ, ನಾನು ಸಾಕಷ್ಟು ಬಾರಿ ಹೇಳ್ತಾ ಇರ್ತೀನಿ, ಸ್ತ್ರೀ ಶಾಪ ಅಂತ. ನಮಗೇನು ಗೊತ್ತಿಲ್ಲ ಸ್ವಾಮಿ, ನಮಗೇನು ಗೊತ್ತಿಲ್ಲ ಸ್ವಾಮಿ ಅಂತ ಇರ್ತಾರೆ. ಎಲ್ಲಂದ್ರಲ್ಲೇ ಬೀಳ್ತಾ ಇರೋದು, ಯಾವ್ದಾದ್ರು ಕೆಲಸ ಮಾಡಕ್ ಹೋದ್ರೆ ಅದಕ್ಕೆ ಅರ್ಧಂಬರ್ಧ ಕೆಲಸ ನಿಂತು ಹೋಗೋದು, ಮನೆ ಕಟ್ಟೋದಾಗ್ಲಿ, ಸೈಟ್ ತಗೊಳ್ಳೋದಾಗ್ಲಿ, ವಿದ್ಯೆಯಲ್ಲಿ ಓದೋದಾಗ್ಲಿ ಮಕ್ಕಳಿಗೆ. ಇನ್ನು ಮನೆಯಲ್ಲಿ ಮಕ್ಕಳು ವಿಪರೀತವಾಗಿ ಚಂಡಿ ಹಿಡಿತಾ ಇರ್ತಾರೆ, ತಲೆ ಜುಟ್ಟನ್ನೆಲ್ಲ ಕಿತ್ಕೊಂಡಳೋದು, ಹಲ್ಲು ಕಡಿಯೋದು, ಸುಮ್ನೆ ಅನವಶ್ಯಕವಾಗಿ ಮನೆಯಲ್ಲಿ ಜಗಳಗಳಾಗೋದು, ಇವೆಲ್ಲ ಸ್ತ್ರೀ ಸಂಬಂಧವಾದ ದೋಷ. ಅದರ ಜೊತೆಯಲ್ಲಿ ಹೆಣ್ಣು ಮಕ್ಕಳು ಯಾರು ಇರ್ತಾರೆ, ಅತ್ತೆ ಆಗ್ಲಿ, ಸೊಸೆ ಆಗ್ಲಿ, ಮಗಳಾಗ್ಲಿ, ಯಾರೋ ಮನೆಯಲ್ಲಿ ಇರ್ತಾರೆ, ಅವ್ರಿಗೆ ಹೊಟ್ಟೆ ಸಂಬಂಧವಾದ ಬಾಧೆಗಳು ಬರಕ್ ಶುರುವಾಗಿರುತ್ತೆ. ಈ ಬಾಧೆ ಬರ್ತಾ ಇರೋದ್ರ ಅರ್ಥ ಏನು ಅಂತಂದ್ರೆ ಅದು ಸ್ತ್ರೀ ಸಂಬಂಧವಾದ ದೋಷಗಳೇ ಕಾರಣ. ಕುಲ ದೇವತೆ ಯಾರು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ನಿಮ್ಮ ಮನೆ ದೇವರು ಯಾರು ಅಂದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತಾರೆ. ಕುಲ ದೇವತೆ ಯಾರಮ್ಮ ಅಂತಂದ್ರೆ ಲಕ್ಷ್ಮೀ ಪದ್ಮಾವತಿ ಅಂತಾರೆ. ಹಾಗಲ್ಲ, ಮನೆ ದೇವರು ಆ ಲಕ್ಷ್ಮೀ ವೆಂಕಟೇಶ್ವರ ಆಗ್ಲಿ, ಲಕ್ಷ್ಮೀ ನರಸಿಂಹ ಆಗ್ಲಿ, ಅಥವಾ ನಂಜುಂಡೇಶ್ವರ ಆಗ್ಲಿ ಇದ್ರೆ ಅವ್ರ ಜೊತೆಯಲ್ಲಿ ಅವರ ಧರ್ಮ ಪತ್ನಿಯನ್ನ ಸೇರಿರ್ತಾರೆ. ಅಂದ್ರೆ ಪಾರ್ವತಿ ಸಮೇತವಾಗಿ ನಂಜುಂಡೇಶ್ವರ, ಲಕ್ಷ್ಮೀ ಸಮೇತವಾಗಿ ವೆಂಕಟೇಶ್ವರ, ಲಕ್ಷ್ಮೀ ಸಮೇತವಾಗಿ ನರಸಿಂಹಸ್ವಾಮಿ ಅಂತಾನೆ ಇರತ್ತೆ. ಅದಲ್ದಿರ ಒಂದು ಶಕ್ತಿ ದೇವತೆ ದುರ್ಗಾದೇವಿಯೋ, ಎಲ್ಲಮ್ಮನೋ, ಚೌಡೇಶ್ವರಿಯೋ, ಗಂಗಾಮಾತೆಯೋ ಈ ರೀತಿ ಇರ್ತಾರೆ. ಇವರ ಬಗ್ಗೆ ಗಮನವೇ ಇರೋದಿಲ್ಲ, ನಮಗ್ ಗೊತ್ತಿಲ್ಲ ಅನ್ನೋದು ಒಂದೇ ಪದ ಉಪಯೋಗಿಸ್ತಾರೆ. ಅದಕ್ಕಾಗಿ ನಾನು ಹೇಳ್ತಾ ಇರ್ತೀನಿ, ಹಿಂದಿನ ಸಂಚಿಕೆಗಳಲ್ಲೂ ಕೂಡ ಹೇಳಿದ್ದೆ, 9 ರೂಪಾಯಿಗಳನ್ನ ದೇವಿಗೆ ಸಮರ್ಪಣೆ ಮಾಡಿ ಮನೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರದಲ್ಲಿ ದತ್ತಪೀಠದಲ್ಲಿರತಕ್ಕಂತಹ ವನದುರ್ಗಾ ದೇವಿಗೆ ಮೊಸರನ್ನ ನೈವೇದ್ಯ ಸೇವೆಯನ್ನ ಕೊಡಿ. ಜೊತೆಯಲ್ಲಿ ನೀವು ಕೂಡ ಮೊಸರು ಅನ್ನವನ್ನ ಬೆಲ್ಲದ ಸಹಿತವಾಗಿ ಮನೆಯಲ್ಲಿ ಪ್ರತಿ ಮಂಗಳವಾರದಲ್ಲಿ ನೈವೇದ್ಯ ಮಾಡಿ ಅಂತ ಕೂಡ ಹೇಳ್ಕೊಟ್ಟಿ. ಅದರ ಜೊತೆಯಲ್ಲಿ ನಮ್ಮ ದೇಹದಲ್ಲಿ ನಾವು ಅಳವಡಿಸ್ಕೋಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ನಮ್ಮ ನೇಮ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಮೂಲಾಧಾರ ಚಕ್ರ ಅಂತ, ಅದರ ಮೇಲ್ಗಡೆ ಸ್ವಾಧಿಷ್ಠಾನ ಚಕ್ರ ಅಂತ ಹೇಳಿರತ್ತೆ. ಅದು ಬಹಳ ವಿಶೇಷವಾಗಿರ್ತಕ್ಕಂತಹ ಗಂಗಾ ಮಾತೆಯ ಸಾನ್ನಿಧ್ಯವಾಗಿರತ್ತೆ. ದುರ್ಗಾದೇವಿ ಮತ್ತು ಗಂಗಾದೇವಿ ವಾಸ ಮಾಡುವಂತಹ ಸಾನ್ನಿಧ್ಯ. ಇದು ಜಲತತ್ವವನ್ನ ಬಿಂಬಿಸುತ್ತೆ. ಪಂಚಭೂತಗಳು ನಮ್ಮಲ್ಲಿರುವಂಥದ್ದು ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅಂತ ಪಂಚತತ್ವಗಳು ನಿಮ್ಗೆಲ್ಲ ಗೊತ್ತಿರುತ್ತೆ. ಆ ಪಂಚತತ್ವದಲ್ಲಿ ಮೂಲಾಧಾರ ಚಕ್ರ ಪೃಥ್ವಿ ತತ್ವವನ್ನ ತೋರಿಸಿದ್ರೆ, ಪೃಥ್ವಿ ತತ್ವದ ಸಂಕೇತವಾಗಿದ್ರೆ, ಸ್ವಾಧಿಷ್ಠಾನ ಚಕ್ರ ಜಲತತ್ವದ ಸಂಕೇತವಾಗಿರುತ್ತೆ. ಈ ಜಲತತ್ವದ ಅಭಿಮಾನಿಯಾಗಿರ್ತಕ್ಕಂಥ ಜಲತತ್ವವನ್ನ ನಮಗೆ ಸರಿ ಮಾಡಿ ಕೊಡ್ತಕ್ಕಂಥವಳು ಗಂಗಾ ಮಾತೆ, ದುರ್ಗಾದೇವಿ ಮತ್ತು ಗಂಗಾದೇವಿ ಅಂತ ಹೇಳಿ. ನಮ್ಮಲ್ಲಿರ್ತಕ್ಕಂತಹ ಈ ಬಾಧೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ಬೇಕಾಗಿರುವಂತಹದ್ದು ಮನೆಯಲ್ಲಿ ಕೂಡ ಈ ದುರ್ಗಾ ಮಾತೆ ಮತ್ತು ಗಂಗಾ ಮಾತೆಯನ್ನ ಪ್ರಾರ್ಥನೆ ಮಾಡ್ಬೇಕು. ಅದಕ್ಕಾಗಿ ನಾನು ಹೇಳಿದ್ದೆ, ಕಲಶವನ್ನ ಇಡಿ ಮನೆಯಲ್ಲಿ ಅಂತ. ಕಲಶ ಇಡೋ ವಿಧಾನವನ್ನ ಹೇಳ್ಕೊಟ್ಟಿದ್ದೆ. ಆ ಕಲಶವನ್ನ ಇಟ್ಟು ಪ್ರಾರ್ಥನೆಯನ್ನ ಮಾಡಿ ಮನೆಯಲ್ಲಿ ಅಂತ ಕೂಡ ಹೇಳಿದ್ದೆ. ಹಾಗೆ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ವಂ ಅನ್ನೋ ಮಂತ್ರವನ್ನ ಹೇಳ್ಕೊಳ್ತಾ 5 ನಿಮಿಷಗಳ ಕಾಲ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಲಂ ಅನ್ನೋ ಮಂತ್ರದಿಂದ ಮೂಲಾಧಾರ ಚಕ್ರ, ಪೃಥಿವಿ, ಭೂಮಿಗೆ ಸಂಬಂಧಪಟ್ಟ ವಿಚಾರಗಳನ್ನ ನಿಮಗೆ ಬೇಕಾಗಿದ್ರೆ ಅದರಿಂದ ನಿಮಗೆ ಅನುಕೂಲತೆಗಳಾಗ್ಬೇಕು ಅಂತಂದ್ರೆ 5 ನಿಮಿಷಗಳು ಮೂಲಾಧಾರ ಚಕ್ರದಲ್ಲಿ ವಿಘ್ನೇಶ್ವರನನ್ನ, ಭೂದೇವಿಯನ್ನ ಮತ್ತು ಭೂವರಾಹ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಅಂತ. ಹಾಗೆ ಸಾಲದ ಬಾಧೆಗಳು, ಮನೆಯಲ್ಲಿರತಕ್ಕಂತಹ ಸ್ತ್ರೀ ಸಂಬಂಧವಾದ ಶಾಪಗಳು, ಅನಾರೋಗ್ಯದ ವಾತಾವರಣಗಳ ನಿವಾರಣೆ ಆಗ್ಬೇಕು ಅಂತಂದ್ರೆ ಈ ವಂ ಅನ್ನೋ ಮಂತ್ರವನ್ನ ಹೇಳ್ಕೊಳ್ತಾ ದುರ್ಗಾದೇವಿ ಮತ್ತು ಗಂಗಾದೇವಿಯನ್ನ ಪ್ರಾರ್ಥನೆ ಮಾಡಿ. ಆ ಸಂದರ್ಭದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯೇಶ್ವರ ಮತ್ತು ನಾಗದೇವತೆಗಳು, ಅನಂತಾದಿ ಅಷ್ಟ ನಾಗಕುಲ ದೇವತಾ ಅಂತ ಹೇಳ್ತಾರೆ. ಆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡ್ರೆ ಋಣ ರೋಗ ದಾರಿದ್ರ್ಯಗಳ ನಿವಾರಣೆಯ ಜೊತೆಗೆ ಸ್ತ್ರೀ ಸಂಬಂಧವಾದ ಬಾಧೆಗಳ ನಿವಾರಣೆ ಆಗುತ್ತೆ. ಅಂತಹ ದುರ್ಗಾ ಮಾತೆ, ಗಂಗಾ ಮಾತೆ ನಮ್ಮ ದೇಹದಲ್ಲಿ ಸ್ವಾಧಿಷ್ಠಾನ ಚಕ್ರದಲ್ಲಿ, ಅಂದ್ರೆ ನಮ್ಮ ಹೊಕ್ಕಳು ಭಾಗದ ಕೆಳಗಡೆಯ ಭಾಗದಲ್ಲಿ ಸದಾಕಾಲ ಅವರ ಒಂದು ದೃಷ್ಟಿಯನ್ನ ನೆಟ್ಟಿರ್ತಾರೆ. ನಮ್ಮಲ್ಲಿರ್ತಕ್ಕಂತಹ ಜಲತತ್ವ ಸರಿ ಹೋದ್ರೆ ನಮ್ಮ ಜೀವನದಲ್ಲಿರುವಂತಹ ಶಾಪಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಆದ್ರಿಂದ ಮನೆಯಲ್ಲಿ ಇದನ್ನ ಮಾಡ್ಕೊಳ್ಳೋದಲ್ದಿರ ದತ್ತಪೀಠದಲ್ಲಿ ಬಂದು ವನದುರ್ಗಾ ಮಾತೆಯ ಸೇವೆಯನ್ನ ಮಾಡಿದ್ದೆ ಆದ್ರೆ ಖಂಡಿತವಾಗ್ಲೂ ಸ್ತ್ರೀ ಸಂಬಂಧವಾದ ಬಾಧೆಗಳಿಂದ ಉಂಟಾಗಿರುವಂತಹ ಸಾಲದ ಬಾಧೆಗಳು ನಿವಾರಣೆ ಆಗುತ್ತೆ ಅನ್ನೋದ್ರಲ್ಲಿ ಸಂದೇಹವಿಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.